ಎಲ್ಲರಿಗೂ Learn GK with Pari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕನ್ನಡದ ಪ್ರಮುಖ ಗಾದೆ ಮಾತುಗಳನ್ನು ತಿಳಿದುಕೊಳ್ಳೋಣ. ತೃಪ್ತ ಮನಸ್ಸಿದ್ದರೆ ದಿನವೂ ಹಬ್ಬವೇ. ಒಮ್ಮೆ ಬಲೆಗೆ ಬಿದ್ದ ನರಿ ಮತ್ತೆ ಅದೇ ಬಲೆಗೆ ಬೀಳುವುದಿಲ್ಲ. ಜವಾಬ್ದಾರಿ ಹೊರುವವ ಸ್ಥಿರವಾಗಿರಬೇಕು. ಸ್ವಲ್ಪವೇ ಕಲಿತವನಿಂದ ಅಪಾಯವೇ ನಿಶ್ಚಿತ. ಹೃದಯ ಮತ್ತು ನಾಲಿಗೆ ಯೋಗ್ಯತೆಯನ್ನು ನಿರ್ಧರಿಸುತ್ತದೆ. ಸದಾ ಮೆಲುಕು ಹಾಕುವ ಮೊಲ ಅಜೀರ್ಣದಿಂದಲೇ ಸಾಯುತ್ತದೆ. ಆನೆಗೆ ಸೊಂಡಿಲು ಭಾರವೇ? ಚಿನ್ನಕ್ಕಿಂತ ಚೆನ್ನ ಸಂತೋಷ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಕತ್ತಲು ಕಳೆಯುವವರೆಗೂ ಕಣ್ಣೆದುರಿಗಿದ್ದರೂ ಕಾಣಲ್ಲ. ನದಿಯನ್ನು ದಾಟುತ್ತಿರುವಾಗ ಅಂಬಿಗನೊಂದಿಗೆ ಜಗಳವಾಡಬಾರದು. ನಿನ್ನ ನಿಟ್ಟುಸಿರು ನಿನ್ನ ಶತ್ರುಗಳನ್ನು ಸಂತೋಷಪಡಿಸುತ್ತದೆ. ನಿನ್ನಂತೆಯೇ ಅವನು, ಅವನಂತೆಯೇ ನೀನು. ಬಿರುಗಾಳಿಗೆ ಬಾಗದ ಗಿಡ ಉಂಟೆ? ಬೆಂಕಿಯ ಆರಂಭ ಕಿಡಿಯಲ್ಲಿ. ಬೆಂಕಿಯಿಂದ ಬೆಂಕಿಯನ್ನು ನಂದಿಸಲು ಆಗುಲ್ಲ. ಆರಂಭವಾದದ್ದೆಲ್ಲವೂ ಅಂತ್ಯವಾಗಲೇಬೇಕು. ಅದೃಷ್ಟ ಅಥವಾ ದುರದೃಷ್ಟಗಳಿಗೆ ಹೊಣೆಗಾರರು ನಾವೇ. ಮೊಟ್ಟೆ ಬೇಕಾದರೆ ಕೋಳಿಗಳ ಕೂಗಾಟವನ್ನು ಸಹಿಸಿಕೊಳ್ಳಬೇಕು. ಸ್ನೇಹಿತನಿಗೆ ಸಾಲ ಕೊಟ್ಟವನು ಎರಡನ್ನೂ ಕಳೆದುಕೊಳ್ಳುವನು.